ಎಲ್ಲರಿಗೂ ನಮಸ್ಕಾರ, ನಾನು ನಿಮ್ಮ ಚೆನ್ನ. ಈ ಒಂದು ವಿಡಿಯೋದಲ್ಲಿ ರಾಮ ಮಂದಿರ ರಾಮ ಮಂದಿರದ ಬಗ್ಗೆ ಹತ್ತು ಸಾಲಿನ ಪುಟ್ಟ ವಿವರಣೆ ನೋಡ್ತೋಣ. ಈ ಒಂದು ಹತ್ತು ಸಾಲಿನ ಪುಟ್ಟ ಪ್ರಬಂಧ ಅಂತಕ್ಕಂಥ ಇಷ್ಟವಾಯ್ತಾ? ಪ್ರತಿಯೊಬ್ಬ ರಾಮ ಭಕ್ತರು ಈ ಒಂದು ವಿಡಿಯೋಕ್ಕೆ ಒಂದು ಲೈಕ್ ನೀಡಿ. ಈ ಲೈಕ್ ಅನೇಕ ವಿಡಿಯೋ ತೆಲು ಪ್ರೋತ್ಸಾಹ ಮತ್ತು ಹುಮ್ಮಸ್ಸು ಸಿಗುತ್ತೆ. ಇನ್ನೊಬ್ರು ಶೇರ್ ಮಾಡಿ, ಇನ್ನೊಬ್ರು ಚಾನಲ್ ಸದ್ಯ ಇಂಥ ಅನೇಕ ವಿಡಿಯೋಗಳು ಚಾನಲ್ ಸಬ್ಸ್ಕ್ರೈಬ್ ಆಗಿ. ಹಾಗಾದರೆ ಈ ಒಂದು ಹತ್ತು ಸಾಲಿನ ಪುಟ್ಟ ವಿವರಣೆ ನೋಡ್ತಾ ಹೋಗೋಣ ಬನ್ನಿ. ಮೊದಲನೇ ಪಾಯಿಂಟ್ ನೋಡಿ, ರಾಮ ಮಂದಿರ ರಾಮ ಮಂದಿರ ಉತ್ತರ ಪ್ರದೇಶದ ಅಯೋಧ್ಯೆಯಲ್ಲಿದೆ. ಉತ್ತರ ಪ್ರದೇಶದ ಅಯೋಧ್ಯೆಯಲ್ಲಿದೆ ಅಯೋಧ್ಯೆಯಲ್ಲಿದೆ. ಎರಡನೇ ಪಾಯಿಂಟ್ ನೋಡಿ, ಅಯೋಧ್ಯೆ ಅಯೋಧ್ಯೆ ಶ್ರೀರಾಮರ ಶ್ರೀರಾಮರ ಜನ್ಮಭೂಮಿ ಶ್ರೀರಾಮರ ಜನ್ಮಭೂಮಿ. ಮೂರನೇ ಪಾಯಿಂಟ್, ರಾಮ ಮಂದಿರದ ರಾಮ ಮಂದಿರದ ಮೇಲೆ ಮೊಘಲ್ ಚಕ್ರವರ್ತಿ ಮೊಘಲ್ ಚಕ್ರವರ್ತಿ ಹದಿನೈದುನೂರ ಇಪ್ಪತ್ತೆಂಟು ಹಾಗೂ ಹದಿನೈದುನೂರ ಇಪ್ಪತ್ತೊಂಬತ್ತರ ನಡುವೆ ನಡುವೆ ಬಾಬರಿ ಬಾಬರಿ ಮಸೀದಿ ನಿರ್ಮಾಣ ಮಾಡಿದನು. ಮತ್ತೊಮ್ಮೆ ನೋಡಿ, ರಾಮ ಮಂದಿರದ ಮೇಲೆ ಮೊಘಲ್ ಚಕ್ರವರ್ತಿ ಹದಿನೈದುನೂರ ಇಪ್ಪತ್ತೆಂಟು ಹಾಗೂ ಹದಿನೈದುನೂರ ಇಪ್ಪತ್ತೊಂಬತ್ತರ ನಡುವೆ ಬಾಬರಿ ಮಸೀದಿ ನಿರ್ಮಾಣ ಮಾಡಿದನು. ನಾಲ್ಕನೇ ಪಾಯಿಂಟ್, ಆದರೆ ಹಿಂದೂಗಳು ಅದು ಶ್ರೀರಾಮರ ಜನ್ಮಸ್ಥಳವಾಗಿದ್ದು ಆದರೆ ಹಿಂದೂಗಳು ಅದು ಶ್ರೀರಾಮರ ಜನ್ಮಸ್ಥಳವಾಗಿದ್ದು ಅದು ಹಿಂದೂಗಳಿಗೆ ಬೇಕೆಂದು ಹಿಂದೂಗಳಿಗೆ ಬೇಕೆಂದು ಬೇಕೆಂದು ಸುದೀರ್ಘ ಕಾನೂನು ಹೋರಾಟ ಮಾಡಿದರು. ಮತ್ತೊಮ್ಮೆ ನೋಡಿ, ಆದರೆ ಹಿಂದೂಗಳು ಅದು ಶ್ರೀರಾಮರ ಜನ್ಮಸ್ಥಳವಾಗಿದ್ದು ಅದು ಹಿಂದೂಗಳಿಗೆ ಬೇಕೆಂದು ಸುದೀರ್ಘ ಕಾನೂನು ಹೋರಾಟ ಮಾಡಿದರು. ಐದನೇ ಪಾಯಿಂಟ್, ಬಳಿಕ ಎರಡು ಸಾವಿರದ ಹತ್ತೊಂಬತ್ತು ನವೆಂಬರ್ ಒಂಬತ್ತಕ್ಕೆ ಒಂಬತ್ತಕ್ಕೆ ಸುಪ್ರೀಂ ಕೋರ್ಟ್ ವಿವಾದಿತ ಸ್ಥಳ ವಿವಾದಿತ ಸ್ಥಳ ಹಿಂದೂಗಳಿಗೆ ವಿವಾದಿತ ಸ್ಥಳ ಹಿಂದೂಗಳಿಗೆ ಸೇರಿದ್ದು ಹಿಂದೂಗಳಿಗೆ ಸೇರಿದ್ದು ಎಂದು ತೀರ್ಪು ನೀಡಿತು. ಮತ್ತು ನೋಡಿ, ಬಳಿಕ ಎರಡು ಸಾವಿರದ ಹತ್ತೊಂಬತ್ತು ನವೆಂಬರ್ ಒಂಬತ್ತಕ್ಕೆ ಸುಪ್ರೀಂ ಕೋರ್ಟ್ ವಿವಾದಿತ ಸ್ಥಳ ಹಿಂದೂಗಳಿಗೆ ಸೇರಿದ್ದು ಎಂದು ತೀರ್ಪು ನೀಡಿತು. ಆರನೇ ಪಾಯಿಂಟ್, ಆಗಸ್ಟ್ ಐದು ಎರಡು ಸಾವಿರದ ಇಪ್ಪತ್ತರಲ್ಲಿ ಶಂಕುಸ್ಥಾಪನೆಯನ್ನು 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 ಪ್ರಧಾನಿ ಮೋದಿಯವರು ಮಾಡಿ ಪ್ರಧಾನಿ ಮೋದಿಯವರು ಮಾಡಿ ದೇವಾಲಯ ನಿರ್ಮಾಣ ಕಾರ್ಯ ಶುರು ಮಾಡಲಾಯಿತು. ಮತ್ತು ಮಂಡಿ ಆಗಸ್ಟ್ ಐದು ಎರಡು ಸಾವಿರದ ಇಪ್ಪತ್ತರಲ್ಲಿ ಶಂಕುಸ್ಥಾಪನೆಯನ್ನು ಪ್ರಧಾನಿ ಮೋದಿಯವರು ಮಾಡಿ ದೇವಾಲಯ ನಿರ್ಮಾಣದ ಕಾರ್ಯ ಶುರು ಮಾಡಲಾಯಿತು. ಏಳನೇ ಪಾಯಿಂಟ್ ಏಳನೇ ಪಾಯಿಂಟ್ ನೋಡಿ, ದೇವಾಲಯವು ಇನ್ನೂರ ಮೂವತ್ತೈದು ಅಡಿ ಅಗಲ ಇನ್ನೂರ ಮೂವತ್ತೈದು ಅಡಿ ಅಗಲ, ಮುನ್ನೂರ ಅರವತ್ತು ಅಡಿ ಉದ್ದ ಮುನ್ನೂರ ಅರವತ್ತು ಅಡಿ ಉದ್ದ ಹಾಗೂ ನೂರ ಅರವತ್ತೊಂದು ಅಡಿ ಎತ್ತರ ಹೊಂದಿದೆ. ಮತ್ತು ನೋಡಿ, ದೇವಾಲಯವು ಇನ್ನೂರ ಮೂವತ್ತೈದು ಅಡಿ ಅಗಲ, ಮುನ್ನೂರ ಅರವತ್ತು ಅಡಿ ಉದ್ದ ಹಾಗೂ ನೂರ ಅರವತ್ತೊಂದು ಅಡಿ ಎತ್ತರ ಹೊಂದಿದೆ. ಎಂಟನೇ ಪಾಯಿಂಟ್, ಈ ಮಂದಿರದ ಈ ಮಂದಿರದ ರಾಮನ ಐದು ವರ್ಷದ ಬಾಲಕನ ಪೂಜಾ ಮೂರ್ತಿಯನ್ನು ಪೂಜಾ ಮೂರ್ತಿಯನ್ನು ಕರ್ನಾಟಕದ ಶಿಲ್ಪಿ ಅರುಣ್ ಯೋಗಿರಾಜ್ ಅರುಣ್ ಯೋಗಿರಾಜ್ ಕೆತ್ತಿದ್ದಾರೆ ಕೆತ್ತಿದ್ದಾರೆ ಹಾಗೂ ಹಾಗೂ ದೇವಾಲಯ ನಾಗರ ಶೈಲಿ ವಾಸ್ತುಶಿಲ್ಪವನ್ನು ಹೊಂದಿದೆ. ಈ ರಾಮ ಮಂದಿರ ಇರ್ತಕ್ಕಂಥದ್ದು ನಾಗರ ಶೈಲಿಯಲ್ಲಿ ಹೊಂದಿರತಕ್ಕಂಥದ್ದು ಅದು, ಓಕೆನಾ? ಶಿಲ್ಪ ವಾಸ್ತುಶಿಲ್ಪವನ್ನು ಹೊಂದಿದೆ. ಒಂಬತ್ತನೇ ಪಾಯಿಂಟ್ ನೋಡಿ, ಈ ದೇವಾಲಯ ಈ ದೇವಾಲಯ ವಿಶ್ವದ ಮೂರನೇ ವಿಶ್ವದ ಮೂರನೇ ಅತಿ ದೊಡ್ಡ ಹಿಂದೂ ದೇವಾಲಯವಾಗಿದೆ. ಮತ್ತು ನೋಡಿ, ಈ ದೇವಾಲಯ ವಿಶ್ವದ ಮೂರನೇ ಅತಿ ದೊಡ್ಡ ಹಿಂದೂ ದೇವಾಲಯವಾಗಿದೆ. ಹತ್ತನೇ ಪಾಯಿಂಟ್, ಈ ದೇವಾಲಯ ಇಪ್ಪತ್ತೆರಡು ಜನವರಿ ಇಪ್ಪತ್ತೆರಡು ಜನವರಿ ಎರಡು ಸಾವಿರದ ಇಪ್ಪತ್ನಾಲ್ಕರಂದು ಎರಡು ಸಾವಿರದ ಇಪ್ಪತ್ನಾಲ್ಕರಂದು ಅನಾವರಣಗೊಳ್ಳಿ ಗೊಳ್ಳಲಿದೆ ಅನಾವರಣಗೊಳ್ಳಲಿದೆ. ಹಾಗಾದರೆ ಈ ಒಂದು ಮಾಹಿತಿ ಅಂತಕ್ಕಂಥ ಇಷ್ಟ ಆಯ್ತಾ? ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಆಗೋದು ಮರಿಬೇಡಿ. ಮತ್ತೊಂದು ಹೊಸ ವಿಷಯದೊಂದಿಗೆ ಮತ್ತೊಂದು ಹೊಸ ವಿಡಿಯೋದೊಂದಿಗೆ ಭೇಟಿ ಆಗ್ತೇನೆ. Thank you, thank for watching, bye.